ಏನು Belagavi ಯ ರೈಲ್ವೆ ನಿಲ್ದಾಣಕ್ಕೆ ಹೊಂದಿಕೊಂಡಂತೆ 500 ಮೀಟರ್ ದೂರದಲ್ಲೇ ಈ ಒಂದು ಗೂಡ್ಸ್ ರೈಲು ಹಳಿ ತಪ್ಪಿರುವಂತದ್ದು. ನಾನು ಕೂಡ ಅದೇ ಒಂದು ಸ್ಥಳದಲ್ಲೇ ಇದ್ದೇನೆ. ಸದ್ಯ ಈಗ ಬೆಳಗಿನ ಜಾವ 7:30 ಸುಮಾರಿಗೆ ಈ ಒಂದು ಘಟನೆ ನಡೆದಿರುವಂತದ್ದು. ಜಿಂದಾಲ್ದಿಂದ Belagavi ಗೆ ಈ ಒಂದು ಕಬ್ಬಿಣದ ಅದಿರನ್ನ ತುಂಬಿಕೊಂಡು ಈ ಗೂಡ್ಸ್ ರೈಲು ಬರ್ತಾ ಇತ್ತು. ಒಂದನೇ ರೈಲ್ವೆ ಹಳಿ ಟ್ರ್ಯಾಕ್ದಿಂದ ನಾಲ್ಕನೇ ಟ್ರ್ಯಾಕಿಗೆ ಬರುವಂತಹ ಸಂದರ್ಭದಲ್ಲಿ ಈ ರೀತಿ ಹಳಿ ತಪ್ಪಿರುವಂತದ್ದು ನೀವೀಗ ದೃಶ್ಯಾವಳಿಗಳಲ್ಲೂ ಕೂಡ ನೋಡಬಹುದಾಗಿದೆ. ಕಂಪ್ಲೀಟ್ ಆಗಿ ಹಳಿ ತಪ್ಪಿ ಹೊರಗಡೆ ಭಾಗಕ್ಕೆ 2 ಬೋಗಿಗಳಂತೂ ಕಂಪ್ಲೀಟ್ ಆಗಿ ಹೊರಗಡೆ ಬಂದಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಇದು ಈ ಒಂದು ಏನು ಅವಘಡದಿಂದ ಸುಮಾರು 5 ರೈಲುಗಳಿಗೆ ವಿಳಂಬ ಆಗಿರುವಂತದ್ದು. ಅದರಲ್ಲೂ ಮುಖ್ಯವಾಗಿ ಈ ಒಂದು ರೈಲ್ವೆ ಏನು ಹಳಿ ತಪ್ಪಿದೆ ಆ ಸಮಯದಲ್ಲೇ ಚೆನ್ನಮ್ಮ ಎಕ್ಸ್ಪ್ರೆಸ್ ಕೂಡ ಬರ್ತಾ ಇತ್ತು. ಸೊ ಒಂದು 20 ನಿಮಿಷದಲ್ಲಿ ಒಂದು ಸಣ್ಣ ಏನು ವ್ಯತ್ಯಾಸ ಆಗಿದ್ರು ಕೂಡ ದೊಡ್ಡ ಮಟ್ಟದ ಅವಘಡ ಕೂಡ ಆಗ್ತಾ ಇತ್ತು ಅನ್ನುವಂಥದ್ದು ನಿಟ್ಟಿನಲ್ಲೂ ಕೂಡ ಈಗ ಅಧಿಕಾರಿಗಳ ಮಾಹಿತಿಯನ್ನ ನೀಡಿರುವಂತದ್ದು. ಅದರ ಜೊತೆಗೆ ಮುಂಬೈ ದಾದರ್ ಏನು ಹುಬ್ಬಳ್ಳಿ ಮುಂಬೈ ಆಗಿರ್ಬೋದು, ಅದರ ಜೊತೆಗೆ ಗೋವಾದಿಂದ ಮೀರಜ್ಗೆ ಪ್ಯಾಸೆಂಜರ್ ರೈಲು ಕೂಡ 7:30ಕ್ಕೆ ಹೋಗ್ತಾ ಇತ್ತು. ಅದು ಮೈಸೂರು ಮತ್ತು Belagavi ಸಂಪರ್ಕಿಸುವಂತ ರೈಲ್ ಆಗಿರ್ಬೋದು. ಇವೆಲ್ಲವೂ ಕೂಡ ಈಗಾಗಲೇ ದೇಸೂರು ಮತ್ತು ಖಾನಾಪುರ ರೈಲ್ವೆ ನಿಲ್ದಾಣದಲ್ಲೇ ನಿಲ್ಲಿಸಿರುವಂತದ್ದು. ಇವು 10 ಗಂಟೆ ಒಳಗಾಗಿ ಸುಮಾರು 5 ಟ್ರೈನ್ಗಳು ಈಗಾಗಲೇ Belagavi ಯ ರೈಲ್ವೆ ನಿಲ್ದಾಣದಿಂದ ಪಾಸ್ ಆಗಬೇಕಿತ್ತು. ಈ ಒಂದು ಅನಾಹುತದಿಂದ ಸದ್ಯ ಈಗ ಕಂಪ್ಲೀಟ್ ಆಗಿ ಎಲ್ಲ ರೈಲುಗಳನ್ನ ಬಂದ್ ಮಾಡಿರುವಂತದ್ದು. ಅದರ ಜೊತೆಗೆ ಸುಮಾರು 2 ಗಂಟೆಗಳ ಕಾಲ ವಿಳಂಬ ಕೂಡ ಆಗಲಿದೆ. ಈಗಷ್ಟೇ ಅಧಿಕಾರಿಗಳು ಕೂಡ ಹುಬ್ಬಳ್ಳಿ ಸೇರಿದಂತೆ ಅಧಿಕಾರಿಗಳು ಕೂಡ ಈಗಾಗಲೇ ಬಂದಿರುವಂತದ್ದು. ಈ ಒಂದು ಅವಘಡ ಏನ್ ಸಂಭವಿಸಿದೆ ಈ ಒಂದು ಸ್ಥಳದಲ್ಲೇ ಸುಮಾರು 5 ಬೋಗಿಗಳನ್ನ ಬಿಟ್ಟು ಇನ್ನುಳಿದಂತಹ ಬೋಗಿಗಳು ಸುಮಾರು 44 ಬೋಗಿಗಳೇನಿದ್ವು ಅವುಗಳನ್ನೆಲ್ಲವೂ ಕೂಡ ಈಗಾಗಲೇ ತಪ್ಪಿಸಿಕೊಂಡು ಮುಂದೆ ತೆಗೆದುಕೊಂಡು ಹೋಗಿರುವಂತದ್ದನ್ನು ಕೂಡ ಈಗ ಅಷ್ಟೇ ದೃಶ್ಯಾವಳಿಗಳಲ್ಲಿ ನೋಡಬಹುದಾಗಿದೆ. ಅಂದ್ರೆ ಕೆಲವೇ ಹೊತ್ತಲ್ಲಿ ಇಲ್ಲಿ ಸಂಚಾರವನ್ನು ಕೂಡ ಆರಂಭಿಸುವಕ್ಕೆ ಎಲ್ಲಾ ರೀತಿಯಾದಂತಹ ಪ್ರಯತ್ನವನ್ನ ಇಲ್ಲಿರುವಂತಹ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ RPF ಪೊಲೀಸರು ಕೂಡ ಈಗಾಗಲೇ ಸ್ಥಳಕ್ಕೆ ಬಂದು ಯಾವ ರೀತಿಯಾಗಿ ಈ ಒಂದು ಘಟನೆಯಾಗಿದೆ, ಘಟನೆಗೆ ಕಾರಣ ಏನು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಮಾಹಿತಿಯನ್ನ ಪಡೆದುಕೊಳ್ತಾ ಇರುವಂತದ್ದು. ಒಟ್ಟಾರೆ ಸ್ವಲ್ಪ ಸಮಯದಲ್ಲಿ ವ್ಯತ್ಯಾಸ ಆಗಿದ್ರು ಕೂಡ ದೊಡ್ಡ ಮಟ್ಟದ ಅನಾಹುತ ಆಗ್ತಾ ಇತ್ತು ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಈಗ ಸುಮಾರು 5 ರೈಲುಗಳು ವಿಳಂಬ ಆಗ್ತಾ ಇರುವಂತದ್ದು. ಇನ್ನೂ ಕೂಡ ಸುಮಾರು ಅರ್ಧ ಗಂಟೆಯಿಂದ 1 ಗಂಟೆಗಳ ಕಾಲ ಸಮಯಾವಕಾಶ ಬೇಕಾಗತ್ತೆ ಕಂಪ್ಲೀಟ್ ಆಗಿ ಲೈನ್ ಕ್ಲಿಯರ್ ಮಾಡೋಕೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಈಗಾಗಲೇ ಅಧಿಕಾರಿಗಳು ನೀಡ್ತಾ ಇರುವಂತದ್ದು. ಸದ್ಯ Belagavi ಯ ರೈಲು ನಿಲ್ದಾಣಕ್ಕೆ ಹೊಂದಿಕೊಂಡಂತೆ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ಒಟ್ಟಾರೆ ಈ ಒಂದು ಅನಾಹುತದಿಂದ 5 ರೈಲುಗಳಲ್ಲಿ ಬರ್ತಾ ಇದ್ದಂತಹ ಪ್ರಯಾಣಿಕರೇನಿದ್ದಾರೆ ಅವರು ಕೂಡ ಸುಮಾರು 4ರಿಂದ 5 ಗಂಟೆಗಳ ಕಾಲ ಪರದಾಡುವಂತ ಪರಿಸ್ಥಿತಿ ಕೂಡ ಇರುವಂತದ್ದು.